Hi, welcome to all my YouTube channel Shreyu's foodie and vlogs. ಇದು ನನ್ನ ಮೊದಲನೇ ವ್ಲಾಗ್ ಕೂಡ. ಹಾಗೆ ಎಲ್ಲರಿಗೂ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಾನು ಎದ್ದ ತಕ್ಷಣ ಮೊದಲು ನೆಲ ಎಲ್ಲ ಒರೆಸ್ಕೊಂಡ್ಬಿಟ್ಟು ಮೊದಲು ಉರುಸ್ಲು ಪೂಜೆ ಮಾಡ್ಕೊಳ್ತೀನಿ. ಸಿಂಪಲ್ಲಾಗಿರೋ ರಂಗೋಲಿ ಕೂಡ ಬಿಟ್ಕೊಳ್ತಾ ಇದ್ದೀನಿ, ಯಾಕಂದ್ರೆ ದೊಡ್ಡ ದೊಡ್ಡ ರಂಗೋಲಿ ಎಲ್ಲ ಬಿಡೋಕ್ಕಾಗೋದಿಲ್ಲ. ಮೆಟ್ಲು ಹತ್ರನೇ ಇರೋದ್ರಿಂದ ಎಲ್ಲ ತೊಳ್ಕೊಂಡು ಹೋಗ್ಬಿಡ್ತಾರೆ ಅಂತ ಚಿಕ್ಕದಾಗಿ ಸಿಂಪಲ್ಲಾಗಿರೋ ರಂಗೋಲಿ ಕೂಡ ಯಾವಾಗೂ ಹಾಕ್ಕೊಳ್ತೀನಿ ನಾನು. ರಂಗೋಲಿ ಎಲ್ಲ ಮುಗಿಸ್ಕೊಂಡು ಉರುಸ್ಲು ಪೂಜೆ ಎಲ್ಲ ಮುಗಿಸ್ಕೊಂಡು ಫ್ರೆಶ್ ಅಪ್ ಆಗಿಬಿಟ್ಟು ಬಂದೆ. ಫ್ರೆಶ್ ಅಪ್ ಆಗಿಬಿಟ್ಟು ಬಂದಮೇಲೆ ಪಾಪು ಕೂಡ ಅಷ್ಟರೊಳಗಡೆ ಎದ್ದಿದ್ದ. ಅವನು ಕೂಡ ಸ್ನಾನ ಮಾಡಿಸ್ಕೊಂಬರೋಣ ಅಂತ ಕರ್ಕೊಂಡೋಗಿ ಸ್ನಾನ ಕೂಡ ಮುಗಿಸ್ಕೊಂಡು ಬಂದೆ ಅವನ್ನ. ಅವನೆಲ್ಲರಿಗೂ ಹಾಯ್ ಹೇಳು ಅಂದರೆ ಎಲ್ಲರಿಗೂ ಹಾಯ್ ಹೇಳ್ತಾ ಇದ್ದ. ಅವನಿಗೆ ರೆಡಿ ಮಾಡಿಬಿಟ್ಟು ಹಾಗೆ ಪೂಜೆಗೆ ಅಂತ ಎಲ್ಲ ಜೋಡಿಸಿದ್ದೆ. ಪೂಜೆ ಎಲ್ಲ ಜೋಡಿಸ್ಕೊಂಡು ಸಿಂಪಲಾಗಿ ಪೂಜೆ ಕೂಡ ಮುಗಿಸ್ಕೊಂಡೆ ಹಬ್ಬದ ದಿವಸ. ಪೂಜೆ ಮುಗಿಸ್ಕೊಂಡಾದ್ಮೇಲೆ ಟಿಫನ್ಗೆ ಅಂತ ಹಸ್ಬೆಂಡ್ ಕೇಳಿದಾಗ ಹಸ್ಬೆಂಡು ವೆಜಿಟೇಬಲ್ ಉಪ್ಪಿಟ್ಟು ಮಾಡು ಅಂದರು. ಹಾಗಾಗಿ ವೆಜಿಟೇಬಲ್ ಉಪ್ಪಿಟ್ಟು ಮಾಡಿ ಅದ್ರ ಜೊತೆ ಕಾಫಿ ಕೂಡ ರೆಡಿ ಮಾಡಿಕೊಂಡೆ. ನಾವು ಕಾಫಿ ಕುಡಿದು ಉಪ್ಪಿಟ್ಟು ಕೂಡ ತಿನ್ಕೊಂಬಿಟ್ಟು ಬಂದು ಹಬ್ಬಕ್ಕೆ ಅಂತೇಳಿ ಒಬ್ಬಟ್ಟು ಮಾಡೋಣ ಅಂತ ಎಲ್ಲ ರೆಡಿ ಮಾಡಿಕೊಂಡೆ. ಆದರೆ ಯಾವುದೇ ರೀತಿ ವೀಡಿಯೋ ಮಾಡೋಕ್ಕಾಗಲಿಲ್ಲ. ಕೊನೆಗೆ ನಾನು ಒಬ್ಬಟ್ಟು ಮಾಡೋದನ್ನೇ ವೀಡಿಯೋ ಕೂಡ ಮಾಡಿಕೊಂಡೆ. ನಾನು ಸಿಂಪಲಾಗಿ ಎಲ್ಲರೂ ಹೇಗೆ ಒಬ್ಬಟ್ಟು ಮಾಡ್ತಾರೋ ನಾನು ಅದೇ ರೀತಿ ಮಾಡ್ತಿದ್ದೀನಿ, ಏನು ಸ್ಪೆಷಲಾಗೇನಿಲ್ಲ. ಅದೇ ರೀತಿ ಸಿಂಪಲಾಗಿ ಒಬ್ಬಟ್ಟು ಕೂಡ ಮುಗಿಸ್ಕೊಂಡೆ, ಒಬ್ಬಟ್ಟು ಕೂಡ ಮಾಡಿಕೊಂಡೆ. ಒಬ್ಬಟ್ಟು ಮಾಡಿ ಮುಗಿಸೋದ್ರಲ್ಲಿ ಪಾಪು ಕೂಡ ಎದ್ಬಿಟ್ಟಿದ್ದ, ಅವನು ಕೂಡ ನಾನು ಎತ್ಕೊಂಡು ಕರ್ಕೊಂಬಂದ್ಬಿಟ್ಟೆ.
ಹೋಳಿಗೆ ತಟ್ಟೋದು ಮುಗೀತು ಅನ್ನೋಷ್ಟರಲ್ಲಿ ಇವನು ಕೂಡ ಎದ್ಬಿಟ್ಟ. ಈಗ ಹೋಳಿಗೆ ಕೂಡ ಆಯಿತು. ಖುಷಿಯಾಗಿದೆ ಅವನಿಗೆ, ನಮ್ಮ ಬೇಗ ಎತ್ಕೊಂಬಿಟ್ಲು ನನ್ನ ಅಂತ.
ಹಾಗೆ ದೇವ್ರ ನೈವೇದ್ಯ ಅಂತೆಲ್ಲ ರೆಡಿ ಮಾಡಿಕೊಂಡು ನೈವೇದ್ಯ ಕೂಡ ಮಾಡಿದರು ನನ್ನ ಹಸ್ಬೆಂಡು. ಹಾಗೆ ಊಟಕ್ಕೆ ಅಂತ ಎಲ್ಲ ರೆಡಿ ಮಾಡ್ಕೊಂಡು ಊಟ ಕೂಡ ಮುಗಿಸ್ಕೊಂಡ್ವಿ.
ಹೋಗ್ಬೇಕು ಅಂತ ರೆಡಿ ಕೂಡ ಆದ್ವಿ. ದೇವಸ್ಥಾನಕ್ಕೆ ಕೂಡ ಹೊರಟಿದ್ದೀನಿ. ದೇವಸ್ಥಾನ ಯಾವ ದೇವಸ್ಥಾನ ಏನು ಅಂತ ಕೂಡ ನಾನು ನಿಮಗೆ ತಿಳಿಸ್ಕೊಡ್ತೀನಿ.
ನಮ್ಮ ಮನೆ ಹತ್ರನೇ ಇರುವಂತಹ ಮುತ್ಯಾಲಮ್ಮ ದೇವಸ್ಥಾನಕ್ಕೆ ಹೋಗಿದ್ವಿ. ದೇವರಿಗೆ ತುಂಬ ಚೆನ್ನಾಗಿ ಬೆಣ್ಣೆ ಅಲಂಕಾರ ಕೂಡ ಮಾಡಿದರು ಯುಗಾದಿ ಹಬ್ಬ ಅಂತೇಳಿ. ಹಾಗೆ ಅರ್ಚನೆ ಕೂಡ ಮಾಡ್ತಾಯಿದ್ರು. ಅದೇ ಟೈಮಲ್ಲೇ ನಾವು ಹಣ್ಣು ಕಾಯೆಲ್ಲ ತೊಗೊಂಡು ದೇವಸ್ಥಾನಕ್ಕೆ ಹೋದ್ವಿ. ಅರ್ಚನೆ ಕೂಡ ಆಗ್ತಿರೋದ್ರಿಂದ ಸ್ವಲ್ಪ ಸುಮಾರು ಹೊತ್ತು ಅರ್ಚನೆ ಕೂಡ ನಡೀತಾ ಇತ್ತು. ಅಲ್ಲೇ ವೆಯ್ಟ್ ಮಾಡ್ತಾಯಿದ್ವಿ. ಅರ್ಚನೆ ಕೂಡ ಎಲ್ಲ ಮುಗಿಸ್ಕೊಂಡು ಅವರು ನಮ್ಮ ಅದೃಷ್ಟಕ್ಕೆ ತಾಯಿ ಆಶೀರ್ವಾದ ಅಂದರೆ ನಮ್ಮ ಹೆಸರಲ್ಲೂ ಕೂಡ ಅರ್ಚನೆ ಆಯಿತು. ತುಂಬ ಖುಷಿ ಕೂಡ ಆಯಿತು ನನಗೆ. ನೀವೇ ಕೇಳಿಸ್ಕೊಳ್ಳಿ, ನಾನು ನನ್ನ ಹೆಸರು ಕೂಡ ಹೇಳ್ತೀನಲ್ಲಿ.
ದೇವಿ ನಾಮ್ನ್ಯಾಂ ರಮ್ಯಾ ನಾಮ್ನ್ಯಾಂ ಸುಪ್ರಿಯಾ.
ರಮ್ಯಾ. ಸುಪ್ರಿಯಾ.
ವಿಡಿಯೋನ ಇಲ್ಲೇ ಎಂಡ್ ಮಾಡ್ತಿದ್ದೀನಿ. ಈ ವಿಡಿಯೋನ ಇಷ್ಟ ದಯವಿಟ್ಟು ಲೈಕ್ ಮಾಡಿ. ಯಾರ್ಯಾರ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೀಗೆ ಸಪೋರ್ಟ್ ಮಾಡ್ತೀರಿ.